ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಮಾಡಿದೆ ನೆನ್ನದಿರ ಲಿಂಗಕ್ಕೆ ನೀಡಿದೆ ನೆನ್ನದಿರ ಜಂಗಮಕ್ಕೆ ಮಾಡಿದ್ದು ನೀಡಿದ್ದು ಮನದಲ್ಲಿ ಹೊಳೆಯದಿದ್ದಡೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ ಏನು ಬಸವಣ್ಣನ ವಚನದ ಭಾವ ಏನ್ ಹೇಳ್ತದೆ ನಾನು ಮಾಡೀನಿ ಅಂತ ಅನ್ನಬೇಡಪ್ಪ ಏನೇ ಮಾಡಿ ನಾ ಅನ್ನಬಾರ್ದಷ್ಟು ಪದಗಳಿಟ್ಟು ಚಲೋದವಂದ್ರ ವಾದಕ್ಕ ವಾದ ಬೆಳೆದಾಗ ಜಗಳ ಹತ್ತುವಾಗ ಸ್ವಾರಿ ಅಂದ್ರೆ ಜಗಳಿರೋದಿಲ್ಲ ಮನುಷ್ಯರಿಗೆ ಇರ್ತತೇನ್ರಿ ಇರಲ್ಲ ವಾದಕ್ವಾದ ಹತ್ತಿ ಜಗಳ ಹತ್ತಿದಾಗ ಸ್ವಾರಿ ಅಂದ್ರ ಮನುಷ್ಯರ ಹತ್ರ ಇರೋದಿಲ್ಲ ಡಾಕ್ಟರ್ ಸ್ವಾರಿ ಅಂದ್ರೆ ಮನುಷ್ಯನೇ ಇರೋದಿಲ್ಲ ಅರ್ಥ ತನ್ನ ಹೇಳದ್ ಸ್ವಾರಿ ಅಂದ್ರೆ ಈ ಇರಲಾರದ ಮನುಷ್ಯನಿಗೆ ಆದ್ರೂ ಅಹಂಕಾರ ಜಾಸ್ತಿ ಕಾರಕ್ಕೂ ಕಾರಕ್ಕೂ ಅಹಂಕಾರಕ್ಕೂ ಎಷ್ಟೇ ವ್ಯತ್ಯಾಸ ಖಾರ ಜಾಸ್ತಿ ತಿಂದ್ರ ನಾವು ನೀರು ಕುಡಿಬೇಕು ಅಹಂಕಾರ ಜಾಸ್ತಿ ಆದ್ರೆ ಜನ ನೀರು ಕುಡಿಸ್ತಾರಷ್ಟ ಗೊತ್ತಾತನ್ರಿ ಮಕ್ಕಳು ಯಾರು ಕುಂದರ್ಸ್ಬಿಟ್ರಿ ಮೊನ್ ನಮ್ಮ ಸಮಾಜ ಎಂಥ ವಿಚಾರಗಳನ್ನು ಮಾಡ್ತದಂದ್ರೆ ಸಂಜೆ ಮುಂದ ಕುಡಿದು ಬಂದು ಜೋಲಿ ಹೊಡ್ಕೋ ಅಂತ ನೈಟು ಟೈಟಾಗಿ ಆಗಿ ಬರಬೇಕಾದ್ರೆ ಜಾರಿ ಬಿದ್ದ ಘಟರಕ್ಕೆ ಅಂದ್ರೆ ಏನಂತೀರಿ ನೀವು ಅಯ್ಯೋ ಪಾಪ ಕುಡುಕ ಜಾರಿ ಎಲ್ಲಿ ಬಿದ್ದ ಘಟರದಾಗ ಬಿದ್ದ ಹೌದ್ರಿ ಕುಡುಕ ಜಾರಿ ಬಿದ್ದ್ರ ಅಯ್ಯೋ ಪಾಪ ಅಂತೂ ಸಮಾಜ ಚಂದ ಬೂಟ್ ಹಾಕಿಕೊಂಡು ಚಂದ ಪ್ಯಾಂಟ್ ಧರಿಸಿ ಚಲೋ ಅಂಗಿ ಧರಿಸಿ ಕೋರ್ಟ್ ಧರಿಸ್ಕೊಂಡು ಹಿಂಗ ಹೆಡ್ ಕಾರ್ಸ್ಕೊಂತ ಬರಬೇಕಾದ್ರೆ ಬಾಳಿ ಸಿಪ್ಪಿ ಜಾರಿ ಬಿದ್ದ ಅಂದ್ರೆ ಏನಂತೀರಿ ಅಯ್ಯೋ ಪಾಪ ಅಂತೀರಿ ಈ ಮಗನ ಸ್ವಕ್ಕ ಜಾಸ್ತಿ ಆಗಿತ್ತಂತೀರಿ ಹ ಸಮಾಜ ಕುಡುಕನನ್ನ ಕ್ಷಮಿಸ್ತದೆ ಅಹಂಕಾರಿಯನ್ನ ಕ್ಷಮಿಸುವುದಿಲ್ಲ ದುರಹಂಕಾರಿಯನ್ನ ಮೊದಲೇ ಕ್ಷಮಿಸುವುದಿಲ್ಲ ನೀವು ನೂರು ಮಾತುಗಳನ್ನು ನೆನಪಿಡೋದಕ್ಕಿಂತ ಈ ಮೂರು ಮಾತು ನೆನಪಿಡಿ ಇದು ಕೈ ಕೈಯಾನ ಹಕ್ಕ ಕಿಸೇದಾಗಿನ ಈಗೇನು ಬರ್ತದೆ ನಿಮ್ದು ಅವ ನಾನು ನೋಡಿ ಸ್ವಲ್ಪ ಕೈಯಾನ ಹಕ್ಕ ಕಿಸೇದಾಗಿನ ರೊಕ್ಕ ಮೈಯಾಗಿನ ಚಲೋ ಪ್ರವಚನಕಾರ ಅದ ನೀವು ಹಿಂಗಾದ್ರೆ ಕೈಯಾನ ಹಕ್ಕು ಕಾಯಂ ಅಲ್ಲ ಕೈಯಾನ ಹಕ್ಕು ಹೋದ್ರೆ ಮೈ ಕೈಯಾನ ಹಕ್ಕು ಹೋತಂದ್ರೆ ಕಿಸೆದಾಗಿನ ರೊಕ್ಕ ಹೋತಂದ್ರೆ ಸ್ವಕ್ಕ ತಾನೇ ಇಳಿಬೇಕಲ್ರಿ ಶರದಿಗಿಲ್ಲದ ಸವಿಯು ವರತಿಗಿದೆ ವರತಿಗಿಲ್ಲದ ಮುತ್ತು ಶರದಿಗಿದೆ ಹಿರಿದಿಗೊಂದಗ್ ಗಳಿಕೆ ಕಿರಿದಿಗೊಂದಗ್ ಗಳಿಕೆ ಗರ್ವ ಬೇಡಾರಿಗೂ ಮರುಳ ಸಿದ್ಧ ಶರದಿ ಎಂದರೆ ಸಮುದ್ರ ಸಮುದ್ರದ ನೀರಿಗೂ ವರತಿ ನೀರಿಗೂ ವರತಿ ಅಂತೀರಿ ಗುಂಡ ಅಂತಿರೋಡಿ ವರತಿ ನೀರಿಗೂ ಹಿಂಗ ಜಗಳ ಇದು ಬೈತ್ರಿ ಸಮುದ್ರ ಐ ವರತಿ ನೀನು ಈಟದೀವಿ ನಾನು ನನ್ನ ಆಳ ಆಗಸದಷ್ಟು ಎತ್ತರ ನನ್ನ ಆಳ ನನ್ನ ಹರಿವು ವಿಶ್ವದಷ್ಟು ವಿಶಾಲ ನೀನು ಈಟದಿದ್ದೀವಿ ನೀನು ಇರೋದ್ರಿಂದ ನನಗೆ ಮರ್ಯಾದೆ ಹೋತು ಅಂತದು ಸಮುದ್ರ ವರತಿ ಆವಾಗ ವರತಿಯಂತದ ನಿನ್ನ ಆಳ ಆಗಸದಷ್ಟು ಇರಬಹುದು ನಿನ್ನ ಹರವು ವಿಶ್ವದಷ್ಟು ವಿಶಾಲ ಇರಬಹುದು ಯಾರಾದರೂ ದಾಹ ನೀರಡಿಕೆ ಅಂತ ಬಂದ್ರೆ ನಿನ್ನ ನೀರು ಉಪ್ಪು ನೀರು ನನ್ನ ನೀರು ಸಿಹಿ ನೀರು ಅದಕ್ಕೆ ಹಿಂಗ್ ಸೊಕ್ಕು ಇದಕ್ಕೆ ಇದಕ್ಕೆ ಯಾವಾಗ ಸಿಹಿ ನೀರದವಂಥ ವರತಿಗೆ ಸೊಕ್ಕು ಬಂದಿತ್ತು ನೋಡ್ರಿ ಅವಾಗದು ವರದಿ ಅಂತದ ಶರದಿ ಅಂತದ ಏನಂತದಂದ್ರ ನಿನ್ನ ಬಲ್ಲಿ ಸಿಹಿ ನೀರಿರಬಹುದು ನನ್ನ ಬಲ್ಲಿ ಮುತ್ತು ರತ್ನದ ಒಂಥದ್ದು ಹಿರಿವಿಗೊಂದಗ್ ಗಳಿಕೆ ಕಿರಿದಿಗೊಂದಗ್ ಗಳಿಕೆ ಗರ್ವ ಬೇಡಾರಿಗೂ ಮರುಳ ಶಿದ್ದ ಗರ್ವ ಅಂದ್ರೆ ಸೊಕ್ಕು ಸೊಕ್ಕು ಅಂದ್ರೆ ನಾನು ನಾನು ಅಂದ್ರೆ ಅಹಂ ಅಹಂ ಮದ ನಿಮ್ಮ ಸೂಕ್ಷ್ಮ ಘಟನೆ ಹೇಳ್ತೀನಿ ಕೇಳ್ರಿ ನೀವು ದೇವಸ್ಥಾನಕ್ಕೆ ಹೋಗಿರ್ತೀರಿ ಹೆಣ್ಣುಮಗಳು ಹಿಂಗೆ ಎಣ್ಣೆ ಬತ್ತಿ ತಗೊಂಡು ಫಕೀರೇಶ್ವರನ ಒಳಗೆ ಗದ್ದಗಿ ಒಳಗೆ ಬಂದು ಹಿಂಗೆ ಎಣ್ಣೆ ಬತ್ತಿ ಇಟ್ಟು ಹಿಂಗೆ ನಮಸ್ಕಾರ ಮಾಡಿಲ್ಲ ಕಣ್ಣ ಮುಚ್ಚಿ ಹಿಂಗೆ ನಮಸ್ಕಾರ ಮಾಡಬೇಕಾದ್ರೆ ಒಳಗಿದ್ದಂಥ ಪಕೀರೇಶ್ವರನ ಸನ್ನಿಧಿಯೊಳಗಿರತಕ್ಕಂಥ ದೀಪ ಏನಿತ್ತಲ್ಲ ಪಣತಿ ಈ ನಮಸ್ಕಾರ ಮಾಡೋನಿಗೆ ಬಯಕೈತೆ ಓಯ್ ಹುಚ್ಚುಗಳ ಅಂತದು ದೀಪ ಇವ ಆ ಕಡೆ ಈ ಕಡೆ ನೋಡಿದ ನಮ್ಮೂರಂಗ ನನಗೆ ಬಯ ಯಾವ ಅಂತಿವ ನಾವು ಹೊಂಟ್ರ ಓಣಿ ಗಡ ಗಡ ಅಂತದ ಗುಡಿಯಾಗ ಬಂದ್ರು ನನಗೆ ಯಾರವ ಅಂತ ಆಕಡೆ ಈ ಕಡೆ ನೋಡಿದ ದೀಪ ಅಂತೂ ನಾನಾ ಅಂತದ ನಾನಾ ಬೈದಿದ್ದೆ ನಿನಗೆ ಎದಕ್ಕೆ ಬೈದಿ ಅಂದ್ರೆ ನೀ ಯಾರಿಗೆ ನಮಸ್ಕಾರ ಮಾಡಿದಿ ನೀವ್ ಯಾರಿಗ ಮಾಡಿರಿ ಹೇಳೊಂದ್ಸಲ್ ದೇವರಿಗೆ ಅದು ಅಂತೂ ದೀಪ ದೇವರಿಗೆ ಯಾಕೆ ನಮಸ್ಕಾರ ಮಾಡಿದಿರಿ ನನಗೆ ನಮಸ್ಕಾರ ಮಾಡ್ರಿ ಯಾಕ ನಾನು ಇಲ್ಲ ಅಂದ್ರೆ ದೇವ್ರ ಮುಖ ಎಲ್ಲಿ ಕಾಣ್ತಿತ್ತು ದೇವರಿಗೆ ಬೆಳಕ ಕೊಟ್ಟವ ಸ್ವಲ್ಪ ಅಂದ್ರೆ ಟಿಂಗ ನಾನೇ ಅಲ್ಲ ನಾ ನಾನ ನಾನು ಇಲ್ಲ ಅಂದ್ರೆ ಎಲ್ಲರ ಹಣಿ ಹೊಡ್ಕೊಂಡು ದವಾಖನಿಗೆ ಹೊಕ್ಕಿದ್ರಿ ಕತ್ತಲದಾಗ ದೇವರ ಮುಖ ಜಗ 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 ಮಾಡಿದಂಗೆ ಎಲ್ಲರಿಗೂ ಕಾಣುವಂಗ ಮಾಡಿದ್ದು ನಾ ಅಂತೂ ದೀಪ ದೀಪದ ಕೆಳಗಿತ್ತು ನೋಡ್ರಿ ಬತ್ತಿ ಅದು ಅಂತೂ ಲೇ ಮಗನ ದೀಪ ನೀ ಹೆಂಗ ದೊಡ್ಡವ ನಾ ಅಂತದ ದೀಪ ಬತ್ತಿ ಕೆಳಗೆ ಯಾವಾಗ ಬತ್ತಿ ನಾನಂತೂ ಬತ್ತಿ ಕೆಳಗೆ ಪಣಿತ ಆಗಿತ್ತಲ್ಲ ಲೇ ಮಗನ ಬತ್ತಿ ನೀ ಹತ್ತಿ ನಾನಿಲ್ಲ ಅಂದ್ರೆ ಪುರುಪುರು ಸುಟ್ಟು ಸತ್ತಿ ನೀ ಹೆಂಗೆ ದೊಡ್ಡವ ನಾ ದೊಡ್ಡವ ಅಂಥದು ಹತ್ತು ಮೂರಕ್ಕೆ ಜಗಳ ದೀಪಕ್ಕ ನಾ ಬತ್ತಿಗೆ ನಾ ಎಣ್ಣಿಗೆ ನಾ ಇವು ಮೂರು ಕೂಡಿಕೊಂಡು ಜಗಳ ಬಗೆಹರಿಸ್ಕೊಳ್ಬೇಕಲ್ಲ ಯಾರು ಬಲ್ಲಿ ಹೋಗ್ಬೇಕು ಜಗಳಕ್ಕೆ ಜಗಳ ಹೇಳೋರು ಬಹಳ ಚಂದ ಹೇಳಬೇಕ್ರಿ ಜಗಳ ಹೇಳೋರು ಹಿರಿಯರು ಬಹಳ ಚಂದ ಹೇಳಬೇಕು ಯಾಕಡೆ ಚಹಾ ಕುಡಿಸಿರ್ತಾರೆ ಆ ಕಡೆ ಜಗಳ ಹೇಳೋರಿಗೆ ನ್ಯಾಯ ಹೇಳೋರಿಗೆ ಹಿರಿಯರು ಅಂತಾರೆ ಇಲ್ಲ ತಮ್ಮಗೂ ಅದೇನೇ ಇರಬೇಕು ಅಣ್ಣನಿಗೆ ಅದೇನೇ ಇರಬೇಕು ಬಡವನಿಗೆ ಅದೇನೇ ಇರಬೇಕು ಶ್ರೀಮಂತನಿಗೆ ಅದೇನೇ ಇರಬೇಕು ರೀ ಇವು ಮೂರು ಕೂಡಿಕೊಂಡು ಯಾರು ಬಲ್ಲಿ ಜಗಳ ಅಂತ ತಿಳ್ಕೊಂಡು ಪಣತಿ ಬಲ್ಲಿ ಹೋದು ಪಣಿತಪ್ಪ ಅಂತ ಯಾಕ ಅಂತ ಪಣತೆಪ್ಪ ಇಲ್ಲಪ್ಪ ನಮ್ಮ ಮೂರು ಮಂದಿ ಒಳಗೆ ಯಾರು ದೊಡ್ಡೋರು ಅಂತ ಯಾವ ಯಾರು ಜಗಳ ಬಗೆಹರಿಸ್ರಿ ಈ ಇಬ್ಬರು ಕುಡುಕರು ಜಗಳ ಬಗೆಹರಿಸೋದು ಭಾಳ ಕಠಿಣ ರೀ ಇಬ್ರು ಕುಡುಕರು ಬಂದ್ರೆ ಎದುರಿಗೆ ಅಂದ್ರೆ ಒಬ್ಬವಂತನ ಇದು ಸೂರ್ಯ ಅಂತನ ಇನ್ನೊಬ್ಬ ಏನಂತನ ಚಂದ್ರ ಅಂತ ಸೂರ್ಯ ಅಲ್ಲಿ ಇದು ಚಂದ್ರ ಅಂದ್ರೆ ಅವ ಹೊಡಿತಾನೆ ಚಂದ್ರ ಅಲ್ಲ ಸೂರ್ಯ ಅಂದ್ರೆ ಇಬ್ರು ಕುಡುಕೂರ್ ಮಧ್ಯದಲ್ಲಿ ಪಾರವದು ಬಹಳ ಕಠಿಣ ಇರ್ತದೆ ರೊಕ್ಕ ಇಲ್ಲ ಕಿಶೇದಾಗ ಸೊಕ್ಕಿನ ಮಾತು ನಿಷೇದಾಗ ಕುಡಕೂರ್ ಮಾತು ಹುಡುಕೂರು ಸಿಗಲ್ಲಂತ ಡಿಕ್ಷನರಿಯಾಗ ಏನ್ ಇಂಗ್ಲೀಷು ಏನ್ ಪದಗಡ್ರಿ ನಾವು ಹೆಂಗ್ ಪಾರಾಗಬೇಕು ಅಂದ್ರೆ ಅವ ಸೂರ್ಯ ಅಂದಾಗ ಅವ ಚಂದ್ರ ಅಂದಾಗ ನೋಡಪ್ಪ ಸೂರ್ಯ ಚಂದ್ರ ನನಗೆ ಗೊತ್ತಿಲ್ಲ ನಾ ಮಾತ್ರ ಈ ಊರವಲ್ಲ ಅಂದ್ರೆ ಸಾಕು ನಾವು ಇವು ಬಂದು ಪಣಿತಪ್ಪನ ಬಳಿ ನಾ ದೊಡ್ಡವ ನಾ ದೊಡ್ಡವ ಪಣತೆ ಅಂತೋ ಏನಪ್ಪಾ ನೀವ್ ಯಾರು ದೊಡ್ಡವ್ರ ಗೊತ್ತಾಗಲ್ಲ ನನಗೊಂದು ಸ್ವಲ್ಪ ನಿದ್ದೆ ಬಂದದಪ್ಪ ನಾ ಮಲ್ಕೋಂತೀರ ಅಂತ ಪಣಿತಿ ಡಬ್ಬ ಮಕ್ಕಂತ ಪಣಿತ ಯಾವಾಗ ಡಬ್ಬು ಮಕ್ಕಂತ ನೋಡು ಪಣಿತಿಯಾಗಿರ್ತಕ್ಕಂತ ಎಣ್ಣೆ ಹರದಿತ್ತು ಬತ್ತಿ ಸರದಿತ್ತು ದೀಪ ಆರಿತ್ತು ಸೊಕ್ಕು ಜೋರ್ ಚಪ್ಪಾಳಿ ತಟ್ಟಿ ಹೇಳ ನೋಡಿ ಹಂಗೆ ಹೌದಲ್ರಿ ಪಣಿತಿ ಡಬ್ಬ ಬಿತ್ತು ಅಂದ್ರ ಮುಗ್ದ ಹೋತು ಸೊಕ್ಕು ಹಂಗ ಅನ್ನೋನು ದೇವರನ್ನೋರು ತತ್ವ ಅನ್ನೋದು ಒಮ್ಮೆ ನಮ್ಮನ್ನ ಹಿಂಗ ನೆಲಕ್ಕೆ ಒಗೀತು ಅಂದ್ರ ನಾನು ಏನು ಮನ್ನಿ ಕಟ್ಟಿದರೇನು ಏನು ಐಶ್ವರ್ಯ ಕಟ್ಟಿದ್ರಿ ನೀವ ಜೀವನದೊಳಗ ಹಿಂಗೆ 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 ಬಾಗಿ ನಡೆಯೋದು ಕಲಿಬೇಕು ಗೊನೆ ಹೊತ್ತ ಬಾಳಿ ಬಾಗುತ್ತದೆ ತೆನೆ ಹೊತ್ತ ದಂಟು ಬಾಗುತ್ತದೆ ಏನೇನು ಇಲ್ಲದದು ಬಲು ಬೀಗುತ್ತಿದೆ ನೋಡ ಇದು ಬದುಕು ಹೇ ಮನುಷ್ಯನೇ ಜೋಳದ ರೊಟ್ಟಿ ತಿಂದ ಮನುಷ್ಯನೇ ಮಾವಿನ ಹಣ್ಣು ತಿಂದ ಮನುಷ್ಯನೇ ಬಾಳಿ ಹಣ್ಣು ತಿಂದ ಮನುಷ್ಯನೇ ಭಕ್ತಿಯಲ್ಲಿ ಬಸವಣ್ಣನಲ್ಲ ಯುಕ್ತಿಯಲ್ಲಿ ಚಾಣಕ್ಯನಲ್ಲ ಬಲದಲ್ಲಿ ಭೀಮನಲ್ಲ ಆದರೂ ನಿನಗೆ ಯಾಕ ಸೊಕ್ಕು ಯಾಕೆ ಸೊಕ್ಕು ಒಂದು ನಾ ಅನ್ನೋದನ್ನು ಅಳಿದಾಗ ನೀ ಏನು ಅಂತ ಗೊತ್ತಾಗ್ತದೆ ನಾನಾರಂಬುದು ನಾನಲ್ಲ ಈ ಮನುಷ್ಯ ಜನ್ಮವು ನಾನಲ್ಲ ನಾರಾಯಣವರ ಬ್ರಹ್ಮ ಸದಾಶಿವ ನಾಮ ರೂಪಗಳು ನಾನಲ್ಲ ಜಾತಿ ಗೋತ್ರಗಳು ನಾನಲ್ಲ ಬಹು ನೀತಿಯ ತಿಳಿದವ ನಾನಲ್ಲ ನಾನಾರಂಬುದು ನಾನಲ್ಲ ನಾನಾರು ನನ್ನ ಕರ್ತವ್ಯ ಏನು ನಾನು ಎದಕ್ಕೆ ಬಂದೀನಿ ಅನ್ನೋದೊಂದು ಕ್ಷಣ ತಿಳ್ಕೊಳ್ಬೇಕಷ್ಟ ಇಷ್ಟೆಲ್ಲ ಬದುಕಲಿಕ್ಕೆ ಭೂಮಿ ಕೊಟ್ಟಿದ್ದಾನೆ ಉಸಿರಾಡಲಿಕ್ಕೆ ಗಾಳಿ ಕೊಟ್ಟಿದ್ದಾನೆ ತಿನ್ನಲಿಕ್ಕೆ ಹಣ್ಣು ಹಂಪಲಾದಿಗಳನ್ನು ಕೊಟ್ಟಿದ್ದಾನೆ ದೇವರು ಎಲ್ಲಾದರೂ ತನ್ನ ಪರಮ ಪ್ರೇಮದ ಅನುರಾಗದ ಹೆಸರನ್ನ ದೇವರು ಎಲ್ಲಾದರೂ ಬರದ ನಾನು ಹೇಳಿ ನೋಡಿ ಇಳೆಯಿಂದ ಮೊಳಕೆಗೆ ತಮಟೆಗಳಿಲ್ಲ ಪಲ್ಲಮಾಗು ಒಂದು ತುತ್ತೂರಿ ಧ್ವನಿ ಇಲ್ಲ ಬೆಳಕೀವ ಸೂರ್ಯ ಚಂದ್ರನು ಒಂದೆನಿದು ಗದ್ದಲಿಲ್ಲ ಫಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ದಿವಿ ವಿ ಗುಂಡಪ್ಪನವರಂತಾರೆ ಸೂರ್ಯ ಬರಬೇಕಾದ್ರ ಚಂದ್ರ ಬರಬೇಕಾದ್ರ ಬಾಜಾಬಿಂತರ ತೊಗೊಂಬಂದವನ್ರಿ ಏನು ಸಾಹಿಬಣ್ಣವರು ಕ್ಲಾನೆಟ್ ವಾದ ನುಡ್ಸ್ರಣ್ಣ ನಾವು ಮಠಕ್ಕೆ ಬರಬೇಕಾದ್ರೆ ಓಣೆಗಾಲ ಗದ್ಲ ಮಾಡ್ಕೊಂಡ್ ಬರ್ತೀವಿ ನಾವು ಮತ್ತೆ ಬಂದ್ಮೇಲೆ ಯಾವ ಗಪ್ ಕುಂದ್ರಿ ಅಣ್ಣಮಕ್ ಮಾತ್ರ ಹೋಗಿ ಬಂದು ಕುಂದ್ರದ ಕೆಟ್ಟ ಏನ್ರಿ ಸೂರ್ಯ ಬರುವಾಗ ಗದ್ದಲಿಲ್ಲ ಚಂದಿರ ಬರುವಾಗ ಗದ್ದಲಿಲ್ಲ ಹಣ್ಣು ಹಂಪಲಾದಿಗಳು ಬರಬೇಕಾದ್ರೂ ಗದ್ದಲಿಲ್ಲ ಸೂರ್ಯನ ಅಡಿಯಲ್ಲಿ ಚಂದ್ರನ ತನುವಿನಲ್ಲಿ ಹಣ್ಣು ಹಂಪಲಾದಿಗಳನ್ನು ತಿಂದ ಮನುಷ್ಯನೇ ಸತ್ತರು ಗೊಬ್ಬರವಾಗದ ನಿನ್ನ ಅಬ್ಬರವೆಷ್ಟು ಮುಗಿತರಿ ಮೂರು ದಿವಸದ ನಂತರ ಇಟ್ರ ನಾಥ ಯಾ ನಾಥ ನಾಥ ಇದು ದೇಹ ಯವ್ವ ಪರಮಾತ್ಮ ಬಸವರಾಜ್ ಅವ್ರೊಂದು ಫೋಟೋ ತಂದು ಕೊಟ್ಟರು ಈಗ ನನಗೆ ನಮ್ಗೆ ಗುರುಗಳದ್ರಿ ಇದು ಮ್ಯಾಲೆ ಲ್ಯಾಮಿನೇಷನ್ ಚೆಂದ ಮಡ್ಯನ ದೇವರು ಇದನ್ನ ಲ್ಯಾಮಿನೇಷನ್ ಲ್ಯಾಮಿನೇಷನ್ ತೆಗೆದ್ರೆ ಹೆಂಗೆ ಫೋಟೋದು ಒಳಗೆ ನಿಜ ಸತ್ವ ಗೊತ್ತಾಗತ್ತಲ್ಲ ಹಂಗೆ ಇದ್ರ ಲ್ಯಾಮಿನೇಷನ್ ಚರ್ಮ ತೆಗೆದ್ರೆ ಗೊತ್ತೇ ಹಾಕತಿದ್ ಅಸ್ಥಿ ಪಂಜರ್ ಇದೆ ಶರೀರ